ಮಾಧ್ಯಮದ ಎಲ್ಲ ಸ್ನೇಹಿತರೆ ಇವತ್ತು ಹೇಗಪ್ಪ ಸಣ್ಣ ವ್ಯಾಪಾರಿಗಳು ಜೊತೆಯಲ್ಲಿ ಕರೆದು ಚರ್ಚೆ ಮಾಡಿದವ್ ಈ ಸಭೆಯಲ್ಲಿ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಚೀಫ್ ಸೆಕ್ರೆಟರಿ ನಮ್ಮ ಪ್ರಿನ್ಸಿಪಾಲ್ ಸೆಕ್ರೆಟರಿ ಫೈನಾನ್ಸಸ್ ಕಮರ್ಷಿಯಲ್ ಟ್ಯಾಕ್ಸ್ ಕಮಿಷನ್ ಅಮಲೇ ಪೊನ್ನಣ್ಣನವರು ಲೀಗಲ್ ಅಡ್ವೈಸರ್ ನಜೀರ್ ಅಹ್ಮದ್ ಪಾರ್ಟಿಕಲ್ ಸೆಕ್ರೆಟರಿ ಇವರು ಕೂಡ ಭಾಗಿಯಾಗಿದ್ರು ಈಗ ದೇಶಪಾಂಡೆರು ಇಬ್ಬಂದಿತೆತೆ ಸಂಘ ಸಂಸ್ಥೆಗಳ เครดบอดี้ एफकेसी से नुरू ಕೂಡ ಬಂದಿದ್ರು. ಒಬ್ಜೆಕ್ಟ್ ಚರ್ಚೆ ಮಾಡಿ ಅವರ ಅಪೋನೆಗಳನ್ನ ಕೇಳಿದೀವಿ. ಅವರಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ನೋಟಿಸ್ಗಳನ್ನ ಕೊಟ್ಟಿದ್ದಾರೆ ಸುಮಾರು ಒಂಬತ್ತು ಸಾವಿರ ನೋಟಿಸ್ಗಳನ್ನ ಕೊಟ್ಟಿದ್ದಾರೆ ನಲವತ್ತು ಲಕ್ಷಕ್ಕಿಂತ ಅಂದ್ರೆ ಕಾಂಪೋಸಿಟ್ ಟ್ಯಾಕ್ಸ್ ಕಾಂಪೋಸಿಟ್ ಟ್ಯಾಕ್ಸ್ ತಾನೆ ಹಮೇಲೆ ತೆರಿಗೆ ಹಾಕೋದು ಕೇಂದ್ರ ಸರ್ಕಾರ ಜಿ ಎಸ್ ಟಿ ತೆರಿಗೆ ಹಾಕೋದು ರಾಜ್ಯ ಸರ್ಕಾರ ಅಲ್ಲ ಜಿ ಎಸ್ ಟಿ ಕೌನ್ಸಿಲ್ ನಲ್ಲಿ ತೀರ್ಮಾನ ಮಾಡಿ ಹಾಕೋದು ఒ పర్సెంట్ ట్యాక్స్ అన్న హాకారు అది నలవత్ లక్షిత జాస్తి టర్న్ ఓవర్ అంతవరకు మాత్ర నోటస్ కొట్టి ಅದರಲ್ಲಿ ಕೆಲವು ಸಣ್ಣ ವ್ಯಾಪಾರಿಗಳು ಅಲ್ದೇನೆ ಬೇರೆಯವ್ರಿಗೂ ಕೂಡ ಕೊಟ್ಬಿಟ್ಟಿದ್ದಾರೆ ಆಮೇಲೆ ಮೂರು ವರ್ಷದಿಂದ ಟ್ಯಾಕ್ಸು ಕೊಡಬೇಕು ಅಂತೇಳಿ ಹೇಳಿದ್ದಾರೆ ಸ್ವಲ್ಪ ಇದು ಯಾಕೆ ನೀವು ಅಷ್ಟೊಂದು ನೀನು ಯಾವಾಗಲೂ ಮೊದಲೇ ಕ್ವಶನ್ ಕೇಳ್ಬಿಡ್ಕು ಅಂತ ನಿಂದು ಅಲ್ಲಿ ಆಮೇಲೆ ಕೇಳುವ ನೀವ್ ಮೊದಲೇ ಕ್ವಶನ್ ಕೇಳ್ಬಿಡ್ಬೇಕು ಅಂತಲ್ಲ ನಿನ್ನ ಇದು ನಮಗ ನಮ್ ಕ್ಷೇತ್ರದವ್ರು ಅದಕ್ಕೆ ಕೇಳ್ತಾ ಇರೋದು ನಾವು ಈ ಎಕ್ಸೆಂಪ್ಟೆಡ್ ಟ್ಯಾಕ್ಸ್ ನಿಂದ ವಿನಾಯಿತಿ ಇದೆಯಲ್ಲ ಅವುಗಳಿಂದ ಯಾವ ಕಾರಣಕ್ಕೂ ಕೂಡ ಆ ಕಮೋಡಿಟೀಸ್ ಪದಾರ್ಥಗಳು ಇದಾವಲ್ಲ ಅದರಿಂದ ತೆರಿಗೆ ವಸೂಲು ಮಾಡಕ್ಕೆ ನೋಟಿಸ್ ಕೊಟ್ಟಿದ್ರು ಕೂಡ ವಸೂಲು ಮಾಡಲ್ಲ ಆಮೇಲೆ ಈ ಮೂರು ಎರಡು ವರ್ಷ ಮೂರು ವರ್ಷದಿಂದ ರಿಯರ್ಸ್ ಎಲ್ಲ ಕೊಡಬೇಕು ಅಂತ ಎಲ್ಲ ಹೇಳಿತ್ತಲ್ಲ ಅದನ್ನ ಪರ್ಸ್ಯೂ ಮಾಡಲ್ಲ ಅಂತ ಹೇಳಿದ್ದೀನಿ ನಾನು ಅವರು ಬಹಳ ಸ್ಪಷ್ಟವಾಗಿ ಏನು ಹೇಳಿದ್ದಾರೆ ಅಂತಂದ್ರೆ ಈ ನೋಟಿಸ್ ಬಂದದ್ರಿಂದ ಸ್ವಲ್ಪ ಗೊಂದಲಗಳೆಲ್ಲ ನೀವು ಉದ್ಭವ ಆಗ್ಬಿಟ್ಟಿದಾವೆ ಒಂದು ಮೊದಲನೇದು ಎಂತ ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಕೊಳ್ಬೇಕು ಅಂತ ಹೇಳಿದೀನಿ ಒಪ್ಕೊಂಡಿದ್ದಾರೆ ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಕೋಬೇಕು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ ಆಮೇಲೆ ಒಂದು ಸಹಾಯವಾಣಿ ಆರಂಭಿಸಬೇಕು ಅಂತ ಹೇಳಿದ್ದಾರೆ ನಾನು ಹೇಳಿದ್ದೀನಿ ಸಹಾಯವಾಣಿ ಈಗಾಗಲೇ ಇದೆ ಇನ್ನು ಅದನ್ನು ಹೆಚ್ಚು ಪರಿಣಾಮಕಾರಿಯಾಗೋ ರೀತಿಯಲ್ಲಿ ಮಾಡೋಣ ಅಂತ ಹೇಳಿದ್ದೀನಿ